ತಾರೀಕು ಜಾಗತಿಕ ಪರಿಸರ ದಿನಾಚರಣೆಯನ್ನು ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಈ ಒಂದು ಪರಿಸರ ದಿನಾಚರಣೆ ಆಚರಣೆಯ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಪರಿಸರದ ರಕ್ಷಣೆ ಹಾಗೂ ಪರಿಸರದ ಕುರಿತು ಒಂದು ಅರಿವು ಮೂಡಿಸುವಂತಹ ಒಂದು ಕೆಲಸ ಆಗುವಂತಹ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಇದು. ನಮಗೆಲ್ಲ ಗೊತ್ತಿರೋ ಹಾಗೆ ಈ ನಮ್ಮ ಜೀವನಕ್ಕೆ, ನಮ್ಮ ಜೀವಿತಕ್ಕೆ ಬೇಕಾಗಿರುವಂತಹ ಗಾಳಿ, ನೀರು, ಆಹಾರ, ಮಣ್ಣು ಎಲ್ಲ ನಮಗೆ ಸಿಗ್ತಾ ಇರೋದು ಪರಿಸರದಿಂದಲೇ. ಆದ್ರೆ ಈಗ ಪರಿಸ್ಥಿತಿ ಹೇಗಾಗಿದೆ ನಮ್ಮೆಲ್ಲರಿಗೆ ಗೊತ್ತೇ ಇದೆ. ಈ ಪರಿಸರ ಒಂದು ಮಾಲಿನ್ಯದಿಂದ ಜೀವನ ಸಂಕುಲ ತುಂಬಾ ಒಂದು ತೊಂದರೆಯಲ್ಲಿ ಈಡಾಗಿದೆ. ನಾವು ದಿನನಿತ್ಯ ಪೇಪರ್ನಲ್ಲಿ ಓದ್ತಾ ಇರ್ತೇವೆ, ದಿನನಿತ್ಯ ನಮಗೆ ಗಮನಕ್ಕೆ ಬರ್ತಾ ಇರುವಂತಹ ಅಂಶಗಳು, ಪರಿಸರ ಮಾಲಿನ್ಯದಿಂದ ಹೆಂಗೆ ಈ ಜೀವ ಸಂಕುಲ, ಸಸ್ಯ ಜಾತಿಗಳು ನಾಶವಾಗ್ತಾ ಇದಾವೆ ನಮ್ಗೆಲ್ಲ ಗೊತ್ತಿದೆ. ಒಂದು ಅತ್ಯುತ್ತಮವಾದ ಪರಿಸರ ಅಂದ್ರೆ ಅಲ್ಲಿ ಸಾವಿರಾರು ಜಾತಿಯ ಸಸ್ಯವರ್ಗ ಹಾಗೂ ಪ್ರಾಣಿಗಳು ನೆಲೆಸುವಂತ ಒಂದು ಬೀಡದು. ಅದು ಈಗ ಈ ರೀತಿ ನಾಶವಾಗ್ತಾ ಇರೋದಕ್ಕೆ ಕಾರಣ ನಾವು ನಿರಂತರವಾದ ದುರ್ಬಳಕೆ, ಅದನ್ನ ಅರಣ್ಯ ಸಂಪತ್ತಿನ ದುರ್ಬಳಕೆಯನ್ನು ನಾವು ಮಾಡ್ತಾ ಇರೋದು. ಅದಕ್ಕೋಸ್ಕರ ನಮಗೆ ನಿಮಗೆಲ್ಲರ ಒಂದು ಆದ್ಯ ಕರ್ತವ್ಯ ಏನಂದ್ರೆ, ಈ ಒಂದು ಏನು ಪರಿಸರದ ಸಂಪತ್ತನ್ನು ನಾವು ಈಗ ಬಳಸ್ತಾ ಇದ್ದೇವೆ, ಉಪಭೋಗಿಸ್ತಾ ಇದ್ದೇವೆ, ನಮ್ಮ ಪೀಳಿಗೆ ಅಷ್ಟೇ ಅಲ್ಲ, ಮುಂದಿನ ಪೀಳಿಗೆಗೂ ಇದನ್ನು ಉಳಿಸ್ಕೊಂಡು ಬರಬೇಕಾಗಿರುವಂತ ಒಂದು ಹೊಣೆಗಾರಿಕೆ, ಆದ್ಯ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸೊ ಈಗ ನಾವೆಲ್ಲ ಕೇಳ್ತಾ ಇರ್ತೇವೆ, ಗ್ಲೋಬಲ್ ವಾರ್ಮಿಂಗ್ ಅಂತ ಕೇಳ್ತೀವಿ, ಜಾಗತಿಕ ಹಸಿರು ಮನೆ ಪರಿಣಾಮ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಜಗತ್ತಿನ ಒಂದು ವಿಶ್ವದ ತಾಪಮಾನ ದಿನದಿಂದ ದಿನಕ್ಕೆ ಏರ್ತಾ ಇದೆ, ಹಿಮ ನದಿಗಳು ಕರಗ್ತಾ ಇದಾವೆ, ಸಮುದ್ರದ ಮಟ್ಟ ಏರ್ತಾ ಇದೆ, ಹವಾಮಾನದಲ್ಲಿ ತೀವ್ರ ಬದಲಾವಣೆ ಆಗ್ತಾ ಇದೆ. ಸೊ ಇದು ನಮಗೆ, ನಮ್ಮ ಉಳಿವಿಗೆ ಬಹಳ ಒಂದು ಆತಂಕಕಾರಿ ಸಂಗತಿ. ಹಾಗಾದ್ರೆ ಈ ಸಮಸ್ಯೆಗಳಿಗೆ ನಾವು ಏನ್ ಮಾಡ್ಬೇಕು, ಇವುಗಳನ್ನು ನಿಭಾಯಿಸ್ಲಿಕ್ಕೆ ನಾವು ಏನ್ ಮಾಡ್ಬೇಕು ಅಂದ್ರೆ, ಅದಕ್ಕೆ ಒಂದೇ ಒಂದು ಉಪಾಯ ಏನಂದ್ರೆ, ನಾವೆಲ್ಲ ಪರಿಸರ ಸ್ನೇಹಿ ಜೀವನ ಶೈಲಿಗೆ ಮೊರೆ ಹೋಗಬೇಕಾಗಿದೆ. ಏನು ದೊಡ್ಡದೇನು ಮಾಡಬೇಕಾಗಿಲ್ಲ. ನಮ್ಮ ದಿನನಿತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ನಾವು ವ್ಯತ್ಯಾಸಗಳನ್ನ, ಮಾರ್ಪಾಡುಗಳನ್ನ ಮಾಡ್ಕೊಂಡ್ರು ಸಹಿತ ಅತಿ ದೊಡ್ಡವನ್ನ ಚೇಂಜ್ ಅನ್ನ ನಾವು ಈ ಪರಿಸರದಲ್ಲಿ ಕಾಣಬಹುದು. ಉದಾಹರಣೆಗೆ ಪ್ಲಾಸ್ಟಿಕ್ ಬಳಕೆಯನ್ನು ನಾವು ನಿಲ್ಲಿಸಬೇಕು, ಅರಣ್ಯ ನಾಶವನ್ನ ನಾವು ಕಡಿಮೆ ಮಾಡಬೇಕು, ಗಿಡ ಮರಗಳನ್ನ ಬೆಳೆಸಬೇಕು, ಜಲ ಸಂಪನ್ಮೂಲವನ್ನು ನಾವು ಸಂರಕ್ಷಿಸಬೇಕು. ಇಂಥ ಒಂದು ಸಣ್ಣ ಸಣ್ಣ ಒಂದು ಮಾರ್ಪಾಡುಗಳನ್ನು ಮಾಡಿ ನಾವು ಈ ಒಂದು ನಿಸರ್ಗವನ್ನು ನಾವು ರಕ್ಷಿಸುವಂತ ಕೆಲಸ ನಾವು ಮಾಡಬಹುದು. ನಿಸರ್ಗವಿಲ್ಲದೆ ನಾವಿಲ್ಲ. ಆದ್ದರಿಂದ ಈ ನಿಸರ್ಗವನ್ನು ರಕ್ಷಿಸುವ ಆದ್ಯ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಜವಾಬ್ದಾರಿ ನಾವು ಚೆನ್ನಾಗಿ ನಿರ್ವಹಿಸಿ ಈ ಪರಿಸರವನ್ನು ರಕ್ಷಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.